ಎಲ್ಲರಿಗೂ ನಮಸ್ಕಾರ. ಒಂದು ಇಂಪಾರ್ಟೆಂಟ್ ಇದು ಇದ್ದದ್ದು ಫಿಲ್ಮ್ದು, ಎಲ್ಲ ಆರ್ಟಿಸ್ಟ್ ನೋಡೀನಿ, hero, heroine, directors, producers, location ಎಲ್ಲ ಕರ್ನಾಟಕದಲ್ಲಿದೆ, ಕನ್ನಡಿಗ ಇದ್ದಾರೆ. ಯೂಶಲಿ ಯಾವ್ದು ಕನ್ನಡ ಫಿಲ್ಮ್ ಇದು ಆಲ್ ಟೈಮ್ ನಾವು ಇಂಪೋರ್ಟ್ ತರ್ತೇವೆ. ಬಾಂಬೆ ಆಕ್ಟ್ರೆಸ್ ಬರ್ತಾಳೆ, ಚೆನ್ನೈಲಿಂದ ಬರ್ತಾಳೆ, ಅವ್ರ ಇದ್ರ. ನಾನು very proud that Apoorva is acting in this. Also ನಮ್ಮ ಫ್ರೆಂಡ್ ಭಾವನಾ, ತನುಜ. ತನುಜ ನಾನು ಭೇಟಿಯಾಗಿದ್ದು ಐಶ್ವರ್ಯ ಅಲ್ಲ, ಐಶ್ವರ್ಯ ಫಿಲ್ಮ್ನಲ್ಲಿ. ಅದು ನಿಯರ್ಲಿ what, 16 years ನಾವು ಸೇಮ್ ಕಾಣ್ತಮ್ಮ, ಏನೋ ಚೇಂಜ್ ಆಗಿದೆ ನೀವು. ನಾವೆಲ್ಲ ಚೇಂಜ್ ಆಗಿದ್ದೇವೆ. ಭಾವನಾ, ನಿಮ್ಗೆ ಅವಾಗ ಭೇಟಿ ಆಗಿದೆಲ್ಲ 100 ಇಯರ್ಸ್ ಬ್ಯಾಕ್. ಅವಳು ನಮ್ಮ ಫ್ರೆಂಡ್ ಮತ್ತು ಅಪೂರ್ವ, ನೈಸ್, ಗುಡ್ ಲಕ್, ಚೆನ್ನಾಗಿ ಮಾಡ್ರಿ. ಮತ್ತು ಹಾರರ್ ಫಿಲ್ಮ್ ಸಕ್ಸಸ್ ಆಗ್ತದೆ. ಮತ್ತು ಹೇಮಂತ್ ಏನೋ ಕ್ರಿಯೇಟಿವ್ ಮಾಡ್ತಾರೆ. ನೀವೇ ಇಂಟ್ರೊಡ್ಯೂಸ್ ಮಾಡಿದ್ದು ರಾಧಿಕಾ ಫಸ್ಟ್ ಅಲ್ಲ, ರಾಧಿಕಾ ಕುಮಾರಸ್ವಾಮಿಗೆ ಇವರು ಇಂಟ್ರೊಡ್ಯೂಸ್ ಮಾಡಿದ್ದು ಈಗ. So all the best, all the good luck ಮಾಡಲಿ. ಓಕೆ.
ರಾಧಿಕಾ.
ನಿಡುಗಾಲದ ಸ್ನೇಹಿತರು, ನಿರ್ದೇಶಕರು ಪರಸ್ಪರ ಹೇಳ್ಕೊಂಡು ಮಾತೇ ಶೀರ್ಷಿಕೆಯಾಗಿ ನಾ ನಿನ್ನ ಬಿಡಲಾರೆ ಅಂತ ಆಗಿದೆ. ಅವ್ರು ನನ್ ಬಿಟ್ಟಿಲ್ಲ, ನಾನು ಅವ್ರನ್ನ ಬಿಡಲಿಲ್ಲ. ಬಂದದ್ದು ಅದಕ್ಕಾಗಿ. ನಾನು ಇನ್ನು ಚಿತ್ರ ಮಾಡಿದ ನಂತರ ಸಹೃದಯ ಪ್ರೇಕ್ಷಕ ವರ್ಗ ಅವರು ಅದೇ ಉಚ್ಚಾರ ಮಾಡಿ ಅದನ್ನು ಅವರೇ ನಾ ನಿನ್ನ ಬಿಡಲಾರೆ ಅಂತ ಕೈ ಹಿಡಿದು ನಡೆಸಲಿ ಅಂತ ಹಾರೈಸ್ತೀನಿ. ಒಳ್ಳೆಯದಾಗಲಿ.